ನಮಸ್ಕಾರ ಸ್ನೇಹಿತರೆ, ನಮ್ಮ ರೈತೋದ್ಯಮಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಹಳ್ಳಿಯಲ್ಲೇ ಇದ್ದುಕೊಂಡು ಕಡಿಮೆ ಬಂಡವಾಳದಿಂದ ಒಂದು ನಮ್ಮ ಸ್ವಂತ ಉದ್ಯಮವನ್ನು ಹೇಗೆ ಪ್ರಾರಂಭಿಸಬಹುದು ಅನ್ನೋದನ್ನು ನಾವು ಇವತ್ತು ನೋಡೋಣ ಸ್ನೇಹಿತರೆ. ಭಾರತ ಸರ್ಕಾರದ ಮೀಡಿಯಂ ಮತ್ತು ಸಣ್ಣ ಉದ್ಯಮಗಳ ಪ್ರೋತ್ಸಾಹಕ್ಕಾಗಿ ರೂಪಿತವಾದ ಒಂದು ಮಹತ್ವಪೂರ್ಣ ಯೋಜನೆ P M E G P. ಈ ಯೋಜನೆಯಡಿಯಲ್ಲಿ ಸ್ವಯಂ ಉದ್ಯೋಗ ಆರಂಭಿಸಲು ಮತ್ತು ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಲು ಅವಕಾಶ ಕಲ್ಪಿಸಿಕೊಡ್ತದೆ. ಈ ಯೋಜನೆಯಿಂದ ನಾವು ಸಾಲವನ್ನು ಪಡೆದುಕೊಂಡು ನಮ್ಮ ಹಳ್ಳಿಯಲ್ಲಿಯೇ ಕಡಿಮೆ ಬಂಡವಾಳದಿಂದ ನಮ್ಮ ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಬಹುದು ಸ್ನೇಹಿತರೆ. ನಾವು ಸಾಮಾನ್ಯವಾಗಿ ನಮ್ಮ ಹೊಲಗಳಲ್ಲಿ ಟೊಮೊಟೊವನ್ನು ಬೆಳೆದಾಗ ಅದು ಮಾರುಕಟ್ಟೆ ಬೆಲೆ ಇಳಿದಾಗ ನಾವು ಈ ರೀತಿ ಇದನ್ನು ಮೌಲ್ಯವರ್ಧನೆ ಮಾಡಬಹುದು. ಟೊಮೊಟೊ ಬೆಳೆ ಉತ್ತಮ ಆದಾಯ ನೀಡಬಲ್ಲದೆ ಅವುಗಳನ್ನು ಮೌಲ್ಯವರ್ಧನೆ ಮಾಡುವುದರಿಂದ ಕೃಷಿಕರು ಹೆಚ್ಚಿನ ಲಾಭವನ್ನು ಗಳಿಸಬಹುದು. ಟೊಮೊಟೊಗೆ ಇತ್ತೀಚೆಗೆ ಹೆಚ್ಚಿನ ಬೇಡಿಕೆ ಉಂಟಾಗಿದೆ ಮತ್ತು ಟೊಮೊಟೊವನ್ನು ವಿವಿಧ ರೀತಿಯಲ್ಲಿ ಪರಿಷ್ಕರಿಸಿ ಮಾರಾಟ ಮಾಡುವುದರಿಂದ ಉತ್ತಮ ಬೆಲೆ ಗಳಿಸಬಹುದು. ಟೊಮೊಟೊ ಬೆಳೆಗಳ ಮೌಲ್ಯವರ್ಧನೆ ಮಾಡುವ ಹಲವು ವಿಧಾನಗಳು. ನಾವು ಟೊಮೊಟೊದಿಂದ ಯಾವ ಯಾವ ಪದಾರ್ಥಗಳನ್ನು ಮತ್ತು ಮೌಲ್ಯವರ್ಧನೆ ಮಾಡುವುದನ್ನೋದು ಅನ್ನೋದನ್ನು ನೋಡೋಣ. ಟೊಮೊಟೊ ಪುಡಿ ಮಾಡ್ಬೋದು, ಟೊಮೊಟೊ ಸಾಸ್ ಮಾಡ್ಬೋದು, ಟೊಮೊಟೊ ಪೇಕ್ ಮಾಡ್ಬೋದು, ಟೊಮೊಟೊ ಜ್ಯೂಸ್ ಮಾಡ್ಬೋದು, ಟೊಮೊಟೊ ಚಿಪ್ಸ್ ಮಾಡ್ಬೋದು, ಟೊಮೊಟೊ ಸೋಪ್ ಮಾಡ್ಬೋದು. ಈ ಮೌಲ್ಯವರ್ಧನೆಯ ಪ್ರಯೋಜನಗಳು ಏನಂಗಂದರೆ, ಇದರಿಂದ ನಾವು ಅಧಿಕ ಲಾಭವನ್ನು ಪಡೀಬೋದು, ಹೆಚ್ಚು ಆದಾಯವನ್ನು ಪಡೀಬೋದು ಮತ್ತು ಇನ್ನೂ ಹೆಚ್ಚಾಗಿ ಏನಂತಂದ್ರೆ ಗ್ರಾಹಕರ ಬೇಡಿಕೆ ಗ್ರಾಹಕರ ಬೇಡಿಕೆಯನ್ನು ನಾವು ಈಡೇರಿಸ್ಬೋದು ಇದರಿಂದ. ಈ ಕೃಷಿಯಲ್ಲಿ ಪ್ಯಾಕೇಜಿಂಗ್ ಮತ್ತು ಬ್ರ್ಯಾಂಡಿಂಗ್ ಪ್ರಮುಖ ಪಾತ್ರ ವಹಿಸುತ್ತದೆ. ಉತ್ತಮ ಪ್ಯಾಕೇಜಿಂಗ್ ಹಾಗೂ ಬ್ರ್ಯಾಂಡಿಂಗ್ನಿಂದ ನಿಮ್ಮ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸ್ಪಷ್ಟತೆ, ಪ್ರಾಮಾಣಿಕತೆ ಮತ್ತು ಪ್ರಾತಿನಿಧಿಕತೆಯನ್ನು ತರುತ್ತದೆ. ಇದರಿಂದ ಗ್ರಾಹಕರಿಗೆ ಆಕರ್ಷಕವಾಗುವ ಮತ್ತು ಅದನ್ನು ಗುರುತಿಸಲು ಸಹಾಯವಾಗುತ್ತೆ. ಹಾಗಂದ್ರೆ ನಾವು ಟೊಮೊಟೊ ಪ್ಯಾಕೇಜಿಂಗ್ ಹೇಗೆ ಮಾಡ್ಬೋದು? ಟೊಮೊಟೊ ಪ್ಯಾಕೇಜಿಂಗ್ನಲ್ಲಿ ಗ್ರಾಹಕರಿಗೆ ಉತ್ತಮ ಗುಣಮಟ್ಟ ಮತ್ತು ಸುರಕ್ಷತೆಯ ಸೇವೆಯನ್ನು ನೀಡಲು ಹಲವು ವಿಚಾರಗಳನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಪ್ಯಾಕೇಜಿಂಗ್ ಮಾದರಿಗಳು, ಪ್ಲಾಸ್ಟಿಕ್ ಬಾಕ್ಸುಗಳು. ಟೊಮೊಟೊ ಹಣ್ಣುಗಳನ್ನು ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಹಾಕುವುದರಿಂದ ಅವು ಸುರಕ್ಷಿತವಾಗಿರುತ್ತವೆ ಮತ್ತು ಹಾನಿಯಾಗುವುದಿಲ್ಲ. ಇದು ಸರಿಯಾದ ಗಾತ್ರದಲ್ಲಿ ಮತ್ತು ಶಕ್ತಿಶಾಲಿ ಆಗಿರಬೇಕು. ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು, ನಾವು ಎರಡುನೂರ ಐವತ್ತು ಗ್ರಾಮು, ಐದುನೂರು ಗ್ರಾಮು ಅಥವಾ ಒಂದು ಕೆ ಜಿ ಈ ರೀತಿ ಪ್ಯಾಕೆ ಪ್ಯಾಕನ್ನು ಮಾಡಿ ಸಣ್ಣ ಸಣ್ಣ ರಿಟೇಲ್ ಮಾದರಿಯಲ್ಲಿ ಗ್ರಾಹಕರಿಗೆ ಸರಿ ಹೊಂದುವಂತೆ ಒಂದು ಪ್ಯಾಕೇಜಿಂಗ್ ಮಾಡ್ಬೋದು. ಇನ್ನು ಪ್ಯಾಕೇಜಿಂಗ್ ಮತ್ತು ಲೇಬಲ್ ಅಂತ ಬಂದಾಗ ಪ್ಯಾಕೇಜಿಂಗ್ ಮೇಲೆ ಸರಿಯಾದ ಮಾಹಿತಿಯನ್ನು ನೀಡುವುದು ಮುಖ್ಯ. ಇವುಗಳಲ್ಲಿ ನಾವು ಉತ್ಪನ್ನದ ಹೆಸರು, ಬ್ರ್ಯಾಂಡ್ ಹೆಸರು, ತಯಾರಿಕಾ ದಿನಾಂಕ ಹಾಗೂ ಆಹಾರ ಸುರಕ್ಷತೆಯ ಕ್ರಮಗಳು ಇವೆಲ್ಲವೂ ಸೇರಿರಬೇಕು. ಅಂದಾಗ ಮಾತ್ರ ನಮ್ಮ ಬ್ರ್ಯಾಂಡನ್ನು ಸಹ ಗ್ರಾಹಕರು ತಮ್ಮ ಬೇಡಿಕೆಗೆ ಅನುಸಾರವಾಗಿ ಕೊಂಡುಕೊಳ್ಳೋಕ್ಕೆ ಇಷ್ಟವಾಗುತ್ತೆ. ಬ್ರ್ಯಾಂಡ್ ಲೋಗೋ ಮತ್ತು ಪ್ಯಾಕೇಜಿಂಗ್ ಅಳವಡಿಕೆ ಆಕರ್ಷಕ ಆಗಿರಬೇಕು. ಇದು ಗ್ರಾಹಕರ ಗಮನ ಸೆಳೆಯುತ್ತದೆ.
ಬ್ರ್ಯಾಂಡಿಂಗ್ ಬ್ರ್ಯಾಂಡಿಂಗ್ ಅಂತ ಬಂದಾಗ ನಿಮ್ಮ ಉತ್ಪನ್ನವನ್ನು ಮಾರುಕಟ್ಟೆಯಲ್ಲಿ ಹೆಚ್ಚು ಪ್ರಾಮುಖ್ಯತೆ ಮತ್ತು ವ್ಯಾಪಕತೆ ಗಳಿಸಬಹುದು. ನಮ್ಮ ಉತ್ಪನ್ನ ಮಾರುಕಟ್ಟೆ ಒಳಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಬರ್ಬೇಕಂದ್ರೆ ಬ್ರ್ಯಾಂಡಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡೋದಾದರೆ ಅಮೆಜಾನ್, ಫ್ಲಿಪ್ಕಾರ್ಟ್, ಸ್ವಿಗ್ಗಿ, ಜೊಮೊಟೊ ಇವು ಏನು ಒಂದು ಬ್ರ್ಯಾಂಡು. ಇವು ಏನಂದ್ರೆ ಈ ಹೆಸರನ್ನು ಕೇಳಿದ ತಕ್ಷಣ ನಮಗೆ ನೆನಪಾಗಿಬಿಡುತ್ತೆ. ಸ್ವಿಗ್ಗಿ ಅನ್ನುವಂಥ ಒಂದು ಬ್ರ್ಯಾಂಡ್ ಕೇಳಿಬಿಟ್ರೆ ನಮಗೆ ಫುಡ್ ಡೆಲಿವರಿ ನೆನಪಾಗುತ್ತೆ. ಸೊ ಆ ಥರ ನಮ್ಮ ಒಂದು ಬ್ರ್ಯಾಂಡು ಕೂಡ ಜನರಿಗೆ ಸರಳವಾಗಿ ನೆನಪಿಗೆ ಬರಬೇಕು ಮತ್ತು ನಮ್ಮ ಪ್ರಾಡಕ್ಟ್ ಆ ಬ್ರ್ಯಾಂಡನ್ನು ನೆನಪಾದ ತಕ್ಷಣ ನಮ್ಮ ಪ್ರಾಡಕ್ಟ್ ಅವರಿಗೆ ನೆನಪಾಗಬೇಕು. ಸೊ ಆ ಥರ ನಾವು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡ್ಕೋಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಮುಂದೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.